ತುಂಬ ವರ್ಷಗಳ ನಂತರ ತೋಟಕ್ಕೆ ಹೋಗ್ತಾಯಿದ್ದೀವಿ, ನಮ್ಮ ತೋಟಕ್ಕೆ. ನಾನು, ನಮ್ಮ ಅಕ್ಕ, ನನ್ನ ತಂಗಿ, ಹಾಗೆ ನಮ್ಮ. Welcome back to Bindu Yogesh vlog Kannada. ಹಾಗೆ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ನಾನಿವತ್ತು ನಮ್ಮ ಒಂದು ಕಡೆಯಿಂದ ನಮ್ಮ ಅತ್ತೆ ಮಗಳು ಕೂಡ ಆಗಬೇಕು, ಹುಡುಗ ನನ್ನ ತಮ್ಮ ಕೂಡ ಆಗಬೇಕು. ನಮ್ಮೂರಿಗೇನೆ ನಮ್ಮ ಅತ್ತೆ ಮಗಳನ್ನ ಕೊಟ್ಟು ಮದುವೆ ಮಾಡ್ತಿದ್ದಾರೆ. ಸೊ ನಾನು ನನ್ನ ಚಿಕ್ಕ ಮಗ ಇಬ್ಬರು ಕೂಡ ಹೋದ್ವಿ. ನನ್ನ ತಂಗಿನೇ ಕೂಡ ಪಿಕಪ್ ಮಾಡಿದ್ಲು ನಮ್ಮೂರಿಗೆ. ಹಾಗೆಯೇ ನೈಟ್ ರಿಸೆಪ್ಷನ್ಗೆ ನಾವೆಲ್ಲರೂ ಹೊರಟ್ವಿ. ನೋಡಿ ನಮ್ಮ ಅಕ್ಕ ಎಲ್ಲ ಹೇಗೆ ರೆಡಿ ಆಗ್ತಿದ್ದಾರೆ ಅಂತ. ನಾನು ಕೂಡ ಎಲ್ಲ ರೆಡಿಯಾಗಿ, ನಮ್ಮ ಅಕ್ಕ ತಂಗಿ ಎಲ್ಲರೂ ಮಕ್ಕಳೆಲ್ಲ ಸೇರಿ ರೆಡಿಯಾಗಿ ಬಸ್ ಮಾಡಿದರು. ಬಸ್ ಒಳಗಡೆ ಎಲ್ಲ ಕೂತ್ವಿ. ಮತ್ತು ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಸೊ DJ ಹಾಕಿದರು. ಸೊ ಎಲ್ಲ ಚಂದ ಎಂಜಾಯ್ ಮಾಡಿದ್ರು. ಹಾಗೆಯೇ ಅವ್ರು ಡ್ಯಾನ್ಸ್ ಮಾಡ್ತಿರೋದು ನೋಡಿದ್ರೆ ನಮಗೂ ಡ್ಯಾನ್ಸ್ ಮಾಡ್ಬೇಕು ಅನಿಸ್ತಿತ್ತು. ನಾವು ಕೂಡ ರೀಚ್ ಆದ್ವಿ. ಹುಣಸೂರಲ್ಲಿ ಮದುವೆ ಇತ್ತು. ನಮ್ಮೂರಿಂದ ಹುಣಸೂರಿಗೆ ಹೋದ್ವಿ ಅದೇ ಬಸ್ನಲ್ಲಿ. ಹಾಗೆಯೇ ಚೌಟ್ರಿ ಒಳಗಡೆ ಎಲ್ಲ ಎಂಟ್ರಿ ಕೊಟ್ಟು ನಾವು ಕೂಡ ಸ್ವಲ್ಪ ಟೈಮು ಹಾಗೆ ಫ್ರೆಂಡ್ಸು ಎಲ್ಲರೂ ಬಂದಿದ್ದರು, ಫ್ಯಾಮಿಲಿ ಮತ್ತು ರಿಲೇಟಿವ್ಸ್ ಎಲ್ಲರೂ ಇದ್ರು ಆಯಿತಾ. ಎಲ್ಲರ ಜೊತೆಯೂ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ, ಹಾಗೆ ನನ್ನ ತಂಗಿ ಮಗಳು ನನ್ನ ತಂಗಿ ಜೊತೆಯೇ ಕೂತಿದ್ಲು. ಅಂದರೆ ನನ್ನ ಲಾಸ್ಟ್ ತಂಗಿ ಅಲ್ಲ, ನಾಲ್ಕನೇ ತಂಗಿ ಇದ್ದಾಳಲ್ಲ, ಅವಳ ಮಗಳು ನನ್ನ ತಂಗಿ ಜೊತೆನೇ ಕೂತ್ಕೊಂಡು ಆಟನ ಆಡ್ತಾಯಿದ್ಲು. ಹಾಗೆಯೇ ಅವಳಿಗೆ ಏನಂದರೆ ಯಾರ ಜೊತೆ ಹೋಗಲ್ಲ, ಹೋದರೆ ಒಬ್ಬರ ಜೊತೆ ಹೋಗ್ತಾಳೆ, ಇಲ್ಲಾಂದರೆ ಕಂಟಿನ್ಯೂಸ್ ಯಾರ ಜೊತೆಯೂ ಹೋಗಲ್ಲ. ಹಾಗೆ ನಾವು ಕೂಡ ಎಲ್ಲ ಅಕ್ಕ ತಂಗಿರೆಲ್ಲ ಒಂದೇ ಕಡೆ ಕೂತು ಮಾತಾಡ್ತಾ ಕೂತಿದ್ವಿ. ಹಾಗೆ ಮತ್ತೆ ನಾಳೆ ಬರೋದಾ ಬೇಡವಾ ಧಾರೆಗೆ ಹಾಗೆ ಹೀಗೆ ಅಂತ ಹೇಳಿ ಮಾಡಿದ್ರು. ಸಿಂಪಲಾಗಿ ಮಾಡಿದ್ರು, ಅದು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು ನೋಡಿ. ಹಾಗೆ ಹುಡುಗಿನ ನೋಡ್ಕೊಂಡು ಬನ್ನಿ. ಹಾಗೆ ನಾವು ಕೂಡ ಊಟದ ಹಾಲ್ಗೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಳ್ಳೋಣ ಬೇಗ ಅಂತ ಹೇಳಿ, ಏಕೆಂದರೆ ನಾವು ಬಂದಿರೋ ಬಸ್ನಲ್ಲೇ ರಿಟರ್ನ್ ನಮ್ಮ ಊರಿಗೆ ಹೋಗಬೇಕಾಗಿತ್ತು. ಯಾಕೆಂದರೆ ಅಲ್ಲಿ ವೆಹಿಕಲ್ ಪ್ರಾಬ್ಲಮ್ ಇರುತ್ತೆ. ಸೊ ಹುಡುಗನ ಮನೆ ಮಾಡಿದಂಥ ಚೌಟ್ರಿನಲ್ಲೇ ನಾವು ಅದೇ ಬಸ್ಸಿಂದ ಹೋಗೋಣ ಅಂತ ಹೇಳಿ ಬೇಗ ಊಟನ ಮುಗಿಸ್ಕೊಂಡು ನಾವು ಈ ಥರ ರೆಡಿಯಾಗಿದ್ವಿ. ನನ್ನ ತಂಗಿ ಮಗಳು ನೋಡಿ ಕ್ಯೂಟ್ ಕ್ಯೂಟಾಗಿ ಕೂತಿದ್ದಾಳೆ. ಅವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅವಳಿಗೂ ಕೂಡ ಹಾಗೆಯೇ ರಿಸೆಪ್ಷನಲ್ಲಿ ಫೋಟೋನ ತಗೊಂಡಿದ್ದೆ, ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿ, ಸಿಂಪಲ್ ಅಂತ ಏನಿಲ್ಲ, ಹಾಗೆ ರೆಡಿ ಆಗಿದ್ದೆ ಆಯಿತಾ. ಹಾಗೆಯೇ ನನ್ನ ತಂಗಿ ಮಗಳು ನೋಡಿ ಇಲ್ಲಿ ಊಟಕ್ಕೆ ಕೂರಿಸಿದ್ರೆ ಬರೀ ಹಪ್ಪಳ ತಿಂತಾಳೆ, ಇಲ್ಲ ಐಸ್ ಕ್ರೀಮ್ ಜಾಸ್ತಿ ಇಷ್ಟಪಡ್ತಾಳೆ. ಜಾಸ್ತಿ ಯಾರ ಹತ್ರ ಹಪ್ಪಳ ಇರುತ್ತೆ ಅಲ್ಲಿ ಹೋಗ್ತಾಳೆ ಆಯಿತಾ. ಅಂದರೆ ಎಲ್ಲರ ಹತ್ರನೂ ಹೋಗಲ್ಲ, ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಹತ್ರ ಮಾತ್ರ ಹಪ್ಪಳನ ನೋಡಿದ್ರೆ ತುಂಬ ಇಷ್ಟಪಡ್ತಾಳೆ.
ಬಟ್ ಅವಳಿಗೆ ಹುಷಾರು ಕೂಡ ಇರಲಿಲ್ಲ. ಮಾರ್ನಿಂಗ್ ಆದಮೇಲೆ ನಾವು ಎಲ್ಲ ಕೂಡ ಊಟನ ಮುಗಿಸಿ ಹೊರಡೋಣ ಅಂತ ಹೇಳಿ ಎಲ್ಲ ರೆಡಿಯಾಗಿ ನಿಂತ್ಕೊಂಡ್ವಿ. ಮತ್ತು ಸ್ವಲ್ಪ ಒಂದೆರಡು ಫೋಟೋ ಕೂಡ ತಗೋಬೇಕಿತ್ತಲ್ವ, ಸೊ ರಿಸೆಪ್ಷನಲ್ಲಿ ಫೋಟೋ ಊಟ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು ಹಾಗೆಯೇ ನಾವು ಹೊರಟ್ವಿ, ರಿಟರ್ನ್ ಹೊರಡೋಣ ಅಂತ ಹೇಳಿ ಅಕ್ಕ ತಂಗಿಯರೆಲ್ಲ ಮಾತಾಡ್ತಾ ನಿಂತಿದ್ವಿ. ಸೊ ಎಲ್ಲರೂ ಕೂಡ ಮೈಸೂರಿಂದ ಬಂದಿದ್ದರು, ಮತ್ತು ಹುಣಸೂರವರು ಎಲ್ಲರೂ ಇದ್ದರು. ಹಾಗೆ ನನ್ನ ತಂಗಿ ಮಕ್ಕನ ಮಗಳು ಸೋಗ್ಲು ಕೊಡ್ತಾರಲ್ವ, ಆದರೆ ಚಾಕ್ಲೇಟ್ ಇರುತ್ತೆ ಅಂತ ಹುಡುಕ್ತಾಯಿದ್ರು.
ನಾವಿವತ್ತು ತುಂಬ ವರ್ಷಗಳ ನಂತರ ತೋಟಕ್ಕೆ ಹೋಗ್ತಾ ಇದೀವಿ.
ಹಾಗೇನೆ
ನಮ್ಮ ತೋಟಕ್ಕೆ ನಾನು, ನಮ್ಮ ಅಕ್ಕ, ನನ್ನ ತಂಗಿ, ಹಾಗೆ ನಮ್ಮ ಮಕ್ಕಳೆಲ್ಲರೂ ಹೋಗ್ತಾ ಇದೀವಿ. ನೋಡಿ, ಇವಳು ನನ್ನ ತಂಗಿ. ನಮ್ಮ ಅಕ್ಕ ಯಾಕೋ ಕೋಪ ಮಾಡ್ಕೊಂಡು ಮುಂದೆ ಹೋಗ್ತಿದ್ದಾಳೆ ಆಯ್ತಾ. ಮಾತಾಡ್ಸೆ, ಹಾಯ್ ಅನ್ನು, ಹಾಯ್ ಮಾಡ್ತೀನಿ.
ಹಾಯ್.
ನೋಡಿ ಸುತ್ತಮುತ್ತ ಹೆಂಗಿದೆ ಅಂತೇಳಿ. ನಾವು ತುಂಬ ವರ್ಷ ಆಗಿತ್ತು ನಮ್ಮ ತೋಟಕ್ಕೆ ಹೋಗಿ. ಸೊ ಇವತ್ತು ಹಾಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ ಮಾತಾಡ್ಕೊಂಡು. ಮಾತಾಡ
ಹಾಯ್.
ಇವಳೇನು ದಿನ ಹೋಗ್ತಾ ಇರ್ತಾಳ ಆಯ್ತಾ, ಅಲ್ವೇನೆ?
ಇಲ್ಲಪ್ಪ, ನಾನು ಇದೇ ಫಸ್ಟ್ ಟೈಮ್ ಹೋಗ್ತಿರೋದು.
ಹೌದಾ, ಇದೇ ಫಸ್ಟ್ ಟೈಮಾ?
ಹ್ಮ್. ಹ್ಮ್.
ಎಷ್ಟು ವರ್ಷ ಆಯಿತು ಹೋಗಿ ತೋಟಕ್ಕೆ ಹೋಗಿ?
ಜಾಸ್ತಿ ಜಾಸ್ತಿ ಹೊರಗೆಲ್ಲೂ ಕಳ್ಸಲ್ವಲ್ಲ, ಸೊ.
ನಮ್ಮ ಮನೆಗೂ ತೋಟಕ್ಕೂ ತುಂಬ ಹತ್ರ, ಆದರೆ ಹೋಗಲ್ಲ ಆಯ್ತಾ.
ಬನ್ನಿ ನಮ್ಮ ತೋಟ ನೋಡು, ಚೆನ್ನಾಗಿದೆ.
ಓಕೆ, ನಮ್ಮ ತೋಟ ಎಲ್ಲ ತೋರಿಸ್ತೀವಿ ಇವತ್ತಾಯ್ತಾ, ಬನ್ನಿ ಬನ್ನಿ. ಬಂದ್ವಿಪ್ಪ ನಮ್ಮ ತೋಟಕ್ಕೆ. ನಮ್ಮ ತೋಟಕ್ಕೆ ಬಂದ್ವಿ.
ಇದು ತಗೊಂಡೋದ್ರು ಅಂತ ಅಂತಿದ್ರು. ರವಿ ಚಿಕ್ಕಪ್ಪ ಅವ್ರದ್ದೇನಾರ.
ಬಟ್ ಎಲ್ಲ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪದವ್ರು ಎಲ್ಲ ಶೇರಿಂಗಲ್ಲಿ ತೋಟ ಜವಾಬ್ದಾರಿನ ವಹಿಸ್ಕೊಂಡಿರೋದು.
ಯಾವ ಕಡೆ ಹೋದ್ರು?
ಬಟ್ ಆಫ್ಟರ್ ಲಾಂಗ್ ಟೈಮ್ ಬಂದಿರೋದು ನಮ್ಮ ತೋಟಕ್ಕೆ, ತುಂಬ ವರ್ಷಗಳೇ ಆಗಿದೆ ಅನ್ಕೋಬೋದು. ಚಿಕ್ಕವರಿದ್ದಾಗ ಬರ್ತಿದ್ವಿ ಆಯ್ತಾ, ತುಂಬ ಚಂದ ಆಯ್ತು ನಮ್ಮ ತೋಟ ಅವಾಗ. ಬಟ್ ಇವಾಗಲೂ ಹಾಗೆ ಮೇಂಟೈನ್ ಮಾಡಿದ್ದಾರೆ, ಪರವಾಗಿಲ್ಲ.
ಅದೇನಪ್ಪ ಇಲ್ವೇನೋ. ರವಿ ಚಿಕ್ಕಪ್ಪ ಅವ್ರ ಹತ್ರ ಒಂದಿತ್ತು ಕೊಳ.
ನಮ್ದು ಎಲ್ಲಿದೆ ಇಲ್ಲಿ? ನಮ್ದು ಯಾವುದು? ನಿಧಾನ, ಜಾರುತ್ತೆ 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 ಕಣೆ.
ಮೆತ್ಕೊತು. ಮೆತ್ಕೊತು.
ಮೆತ್ಕೊಂತ ಜಾರುತ್ತೆ ಮತ್ತೆ ಆಯ್ತಾ, ತುಂಬ ನಿಧಾನಕ್ಕೆ ಇಳಿಬೇಕು.
ನಿತ್ಕೊಂಡು ನೋಡಿದ್ರೆ ಹೆಂಗ್ ಬಿತ್ತೈತೆ.
ನಿಂತ್ಕೊ.
ಮುಟ್ಟೋದ್ನ.
ಇದು ಹಲಸಿನ ಹಣ್ಣು ನೋಡಿ ಎಷ್ಟು ಚಂದ ಇದೆ.
ಅವಳಿಗೊಂದು ತೆಗಿಯೋ ಒಂದು ಫೋಟೋ.
ಲೇ ಕೃಪಾ, ಇದು ಹಲಸಿನ ಹಣ್ಣು ಕಿತ್ಕೊಳ್ಳೆ. ಪರವಾಗಿಲ್ಲ ಕಿತ್ಕೊ, ಸಾಂಬಾರು ಚೆನ್ನಾಗಿರುತ್ತೆ. ವೀಳ್ಯದೆಲೆ ಆಯ್ತಾ ನಮ್ಮ ತೋಟದಲ್ಲಿ? ಜಾಸ್ತಿ ವೀಳ್ಯದೆಲೆ ಮಾತ್ರ ಬೆಳೆಯೋದು. ಬಾಳೆ ಮರ ಒಂದೊಂದು ಹಾಕಿರೋದಷ್ಟೇ. ಅಡಿಕೆ ಮರ ಜಾಸ್ತಿ ಇದೆ. ತೆಂಗು ಅಷ್ಟೇ, ಒಂದೊಂದಷ್ಟೇ ಹಾಕಿರೋದು, ತೆಂಗೇನು ಜಾಸ್ತಿ ಇಲ್ಲ. ತೆಂಗಿನ ಮರ ಕೂಡ. ಬಾಳೆಗೊನೆ ಬಿಟ್ಟಿದೆ ಆಯಿತಾ ಒಂದು, ಬಟ್
ಹಾಂ.
ಹಾಯ್ ಮಾಡಿ ಎಲ್ಲ, ಎಲ್ಲ ಹಾಯ್ ಮಾಡಿ, ಹಾಯ್ ಮಾಡಿ ಎಲ್ಲರೂ.
ಅಲ್ಲಿ ನಡಿಯಲ್ಲಿ ದೇವಸ್ಥಾನ ಹತ್ರ.
ಹಾಂ ಪಪ್ಪ, ನಮ್ಮ ಅಪ್ಪ ನೋಡಿ ಅಲ್ಲಿ ಹೆಂಗೆ ಎತ್ಕೊಂಡು ಹೋಗ್ತಿದ್ದಾರೆ.
ಏ, ಫೋಟೋ ತಗೊಳ್ಳೋಣ ಬನ್ರಿ. ತೆಗಿ ಬೇಗ.
ನೋಡ್ಕೊಳ್ಳಿ ನಮ್ಮ ತೋಟ ಹೀಗಿದೆ, ಹಿಂಗಿದೆ ಆಯ್ತಾ.
ಓ, ನನಗೆ ಎಲ್ಲ ಒಳಗಡೆ ಹತ್ಬಿಟ್ಟು ಇಲ್ಲಿ ನಿಂತ್ಕೊಬಿಡಿ ಇಲ್ಲಿ.
ತಾಳೆ ಇನ್ನದು ನಮ್ಮ ತೋಟ ಆಯ್ತಾ. ಮತ್ತೆ ಅಲ್ಲಿಂದ ಬಂದು ಇಲ್ಲಿ ಹೋಗ್ಬೇಕು ನೋಡಿ. ಹಾವು ಗೀವು ಇದ್ರೆ ಭಾರಿ ಕಷ್ಟ ಆಯ್ತಾ. ಇದರಿಂದ ಏನಂತ ನಂಗೂ ಗೊತ್ತಿಲ್ಲ. ಮತ್ತು ಇಲ್ಲಿ ನಮ್ಮೂರಿನ ನಮ್ಮ ತೋಟದ ಪಕ್ಕನೇ ಇರುವಂಥ ದೇವಸ್ಥಾನ ಇದು, ಬಸವೇಶ್ವರ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ.
ಮಂಗಳಾರತಿ ನೋಡಿ, ಹೆಂಗೆ ನಮಸ್ಕಾರ ಮಾಡ್ಕೊಳ್ಳಿ.
ವಾಪಸ್ ಹೋಗ್ತಾ ಇದ್ದೀವಿ. ಇದು ನಮ್ಮ ಊರು.
ತಿಳ್ಕೊಳಕ್ಕೆ.
ಹಾಗೆ ನಾವು ಕೂಡ ತೋಟಕ್ಕೆಲ್ಲ ಹೋಗಿ ಸ್ವಲ್ಪ ಟೈಮ್ ಅಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ ಹಾಗೆ ನಮ್ಮ ಮನೆ ಹತ್ರ ಬಂದ್ವಿ. ಹಾಗೆ ಅಲ್ಲಿ ಅಕ್ಕಪಕ್ಕ ಎಲ್ಲರೂ ಇದ್ರಲ್ಲ, ಫ್ರೆಂಡ್ಸ್ ಎಲ್ಲ ಮದುವೆಗೆ ಬಂದಿದ್ರಲ್ಲ, ಎಲ್ಲರ ಜೊತೆಯೂ ಕೂಡ ಅಲ್ಲೇ ರೋಡಲ್ಲೇ ಎಲ್ಲರ ಮನೆ ಹತ್ರನೂ ಮಾತಾಡ್ತಾ ನಿಂತಿದ್ವಿ. ನಮ್ಮ ಮಕ್ಕಳಂತೂ ತುಂಬಾ ಕಿತಾಪತಿ ಆಯಿತಾ. ಅಕ್ಕನ ಮಕ್ಕಳು ಹೆಚ್ಚಲ್ಲ, ನನ್ನ ಮಕ್ಕಳು ಹೆಚ್ಚಲ್ಲ, ನನ್ನ ತಂಗಿ ಮಕ್ಕಳು ಹೆಚ್ಚಲ್ಲ, ಎಲ್ಲರೂ ಸಖತ್ ಗಲಾಟೆ ಮಾಡ್ತಾರೆ. ಹಾಗೆ ನಮ್ಮ ಪಕ್ಕದ ಮನೆಯಲ್ಲಿ ಏನು ಸೈಟು ಅಂದರೆ ಮನೆ ಕಟ್ತಾಯಿದ್ರು. ಹಾಗೆ ನಮ್ಮದು ಕಟ್ಟಬೇಕಾಯ್ತಾ, ಸೊ ಸ್ವಲ್ಪ ಲೇಟ್ ಆಗುತ್ತೆ. ಇದು ನಮ್ಮದು ಚಿಕ್ಕ ಮನೆ, ಹಂಚಿನ ಮನೆ, ತುಂಬ ಹಳೇ ಕಾಲದ ಮನೆ. ಸೊ ನಾವು ಕೂಡ ಮೇಂಟೈನ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಮನೆಗೆ ಎಲ್ಲ ಬಂದ್ವಿ. ಅಷ್ಟರೊಳಗೆ ಅಂಬೇಡ್ಕರ್ ಜಯಂತಿನ ಮಾಡ್ತಾಯಿದ್ರು ನಮ್ಮೂರಲ್ಲಿ. ಸೊ ನಾವು ಅದನ್ನು ನಮ್ಮ ರೋಡಲ್ಲೇ ಬಂದು ಮಾಡ್ತಿದ್ರು. ಸೊ ಚೆನ್ನಾಗಿತ್ತು ಅದು ಕೂಡ. ತೇರಿನ ಬೀದಿ ಅಂತಾರೆ ನಮ್ಮ ರೋಡ್ಗೆ. ಬಟ್ ಅವರು ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ರು. ಹಾಗೆ ನಾವು ಸ್ವಲ್ಪ ಟೈಮ್ ಅದನ್ನೆಲ್ಲ ನೋಡಿ ಆದಮೇಲೆ ಮತ್ತು ಮಾರ್ನಿಂಗು, ಇದು ಮಾರ್ನಿಂಗ್ ಆಯಿತಾ, ಮಾರ್ನಿಂಗ್ ನನ್ನ ತಂಗಿ ಆ್ಯನಿವರ್ಸರಿ ಇತ್ತು. ಸೊ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ನಮ್ಮೂರಲ್ಲಿ ಸಿಟಿ, ನಮ್ಮ ಹಳ್ಳಿಯಿಂದ ಸಿಟಿಗೆ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಸಿಂಪಲಾಗಿ ಒಂದು ಕೇಕ್ನ ತಂದು ನನ್ನ ತಂಗಿ ಮತ್ತು ತಂಗಿ ಗಂಡನ ಹತ್ರ ಕೇಕ್ನ ಕೂಡ ಕಟ್ ಮಾಡಿಸಿದ್ವಿ. ಅವ್ರಿಗೆ ಕೂಡ ವಿಶ್ ಮಾಡಿ ಮತ್ತು ನಾನು ಹೊರಡಬೇಕಾಗಿತ್ತು ಆಯಿತಾ. ನನಗೆ 3 ಡೇಸ್ ಅಷ್ಟು ಟೈಮ್ ಇದ್ದಿದ್ದು, ಯಾಕೆಂದರೆ ನಮ್ಮ ಮಗನಿಗೆ ಟ್ಯೂಷನ್ಗೆ ಹಾಕಿದ್ದೀವಲ್ವ SSLC. So ಹಾಗಾಗಿ ನಾನು ನೈಟೇ ಹೊರಡೋಣ ಅಂತ ಹೇಳಿ ಈವ್ನಿಂಗ್ ಸಂಜೆ ಅಂತ ಅನಿಸುತ್ತೆ ಆವಾಗ ನಾನು ಹೊರಟೆ. ಯಾಕೆಂದರೆ ಇವ್ರ ಬರ್ತಡೇನ ಮುಗಿಸಿ, ಇದು ಆ್ಯನಿವರ್ಸರಿನ ಮುಗಿಸಿ, ಸಾರಿ ಬರ್ತಡೇ ಅಂತ ಹೇಳಿದೆ, ಆ್ಯನಿವರ್ಸರಿನ ಮುಗಿಸ್ಕೊಂಡು ನಾವು ರೆಡಿಯಾಗಿ, ಅಂದರೆ ಹುಡುಗ ಹುಡುಗಿನ ಕರ್ಕೊಬಂದಿದ್ರಲ್ವ, ಇವತ್ತು ರಿಸೆಪ್ಷನ್ ಇತ್ತು ಹುಡುಗನ ಮನೇಲಿ, ಅಂದರೆ ನಮ್ಮೂರಲ್ಲೇ ರಿಸೆಪ್ಷನ್ ಇದ್ದಿದ್ದು. ಸೊ ಹಾಗಾಗಿ ನಾವು ಎಲ್ಲರೂ ಕೂಡ ರೆಡಿಯಾಗಿ ಇಲ್ಲಿ ಹುಡುಗಿ ಕೇಕೆಲ್ಲ ತಿನ್ನಿಸ್ತಿದ್ವ. ಕೇಕೆಲ್ಲ ತಿನ್ನಿಸಿ ಆದಮೇಲೆ ನಾವು ರಿಸೆಪ್ಷನ್ಗೆ ಹೋದ್ವಿ. ಅಂದರೆ ಸಿಂಪಲಾಗಿ ಮಾಡಿದ್ರು ಆಯಿತಾ, ಅಷ್ಟೊಂದು ಅದ್ಧೂರಿಯಾಗಿ ಏನಿಲ್ಲ, ಸಿಂಪಲಾಗಿ ಮದುವೆ ಎಲ್ಲ ಮಾಡಿದ್ರಲ್ಲ. ಸೊ ಹಾಗಾಗಿ ಸಿಂಪಲಾಗಿ ರಿಸೆಪ್ಷನ್ ಅಂದರೆ ಕರೆಯೋದು, ಒಂದು ಇಷ್ಟು ಜನ ಅಂತ ಬಂದು ಕರೆದು ಹುಡುಗ ಹುಡುಗಿನ ಕರ್ಕೊಂಡು ಹೋಗ್ತಾರೆ. ಹಾಗೆ ನಾವು ಕೂಡ ನಮ್ಮ ಅತ್ತಿಗೆ, ನಾನು, ನನ್ನ ತಂಗಿಯರು, ನಮ್ಮ ಅಕ್ಕ ಎಲ್ಲರೂ ಸೇರಿ ಕೂಡ ಅವರೆಲ್ಲ ಸಿಂಪಲ್ ರೆಡಿಯಾಗಿದ್ರು. ನನಗೆ ಸ್ವಲ್ಪ ಜೋರಾಗಿ ಬೈಯೋದು ಅನ್ಸುತ್ತೆ, ಆದರೂ ಪರವಾಗಿಲ್ಲ ಅಂತ ಹೇಳಿ ಅವ್ರು ನಮ್ಮ ಮನೆ ಸ್ವಲ್ಪ ಡೌನ್ ಇರೋದು ಹುಡುಗನ ಮನೆ. ಸೊ ಅಲ್ಲಿಗೆ ಹೋದ್ವಿ. ಹುಡುಗ ಹುಡುಗಿಗೆ ಏನೋ ಶಾಸ್ತ್ರ ಮಾಡಿಸ್ತಾ ಇದ್ರು, ದುಡ್ಡು ಕೊಡೋದು ಹಾಗೆ ಹೀಗೆ ಅಂತ ಹೇಳಿ. ಹಾಗೆ ಹುಡುಗ ಹುಡುಗಿ ಸ್ವಲ್ಪ ಟೈಮು ಹಾಗೆ ಕಾಮಿಡಿ ಮಾಡ್ತಾ ನಗ್ತಾ ನಾವು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಅಲ್ಲಿ ಊಟಕ್ಕೂ ಕೂಡ ಅರೇಂಜ್ ಮಾಡಿದರು. ನಾವು ಕೂಡ ಸಿಂಪಲಾಗಿ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಸಿಂಪಲಾಗಿ ಅಷ್ಟಾದರೆ ಸಾಕಾಗುತ್ತೆ ಊಟದ ವ್ಯವಸ್ಥೆ. ಹಾಗೆ ಹುಡ್ಗನ ಮನೆ ತುಂಬ ಚೆನ್ನಾಗಿ ಊಟದ ವ್ಯವಸ್ಥೆ.